ದಲಿತ ಸಿಎಂ ಕೂಗಿನ ಬೆನ್ನಲ್ಲೇ ಎಡಬಲ ಪೈಪೋಟಿ ಈಗ ಜೋರಾಗಿ ನಡೀತಾ ಇದೆ. ಪರಂ ತವರಲ್ಲಿ ಮುನಿಯಪ್ಪ ಮುಂದಿನ ಸಿಎಂ ಎನ್ನುವಂತಹ ಘೋಷಣೆಗಳು ಕೇಳಿಬಂದಿದೆ. ಮುನಿಯಪ್ಪ ಮುಂದಿನ ಸಿಎಂ ಅಂತ ಹೇಳಿ ಅಭಿಮಾನಿಗಳು ಜೈಕಾರವನ್ನ ಕೂಗಿದ್ದಾರೆ. ತುಮಕೂರಿನಲ್ಲಿ ಬೆಂಬಲಿಗರಿಂದ ಮುಂದಿನ ಸಿಎಂ ಎನ್ನುವಂತಹ ಕೂಗು ಕೇಳಿಬಂದಿದೆ. ಇತ್ತ ಬಲಗೈ ಸಮಾಜದ ಪರಮೇಶ್ವರ್ಗೆ ಸಿಎಂ ಸ್ಥಾನಕ್ಕೆ ಆಗ್ರಹಗಳು ಕೇಳಿ ಬರ್ತಾ ಇದೆ. ಎಡಗೈ ಸಮಾಜದ ಹಿರಿಯರಾಗಿರುವಂತಹ ಕೆಎಚ್ ಮುನಿಯಪ್ಪ ಪರಮೇಶ್ವರ್ಗೆ ಸಿಎಂ ಸ್ಥಾನಕ್ಕಾಗಿ ಸದ್ಯ ಆಗ್ರಹಿಸ್ತಾ ಇದ್ದಾರೆ. ಒಂದು ಕಡೆ ರಾಜ್ಯ ರಾಜಕೀಯದಲ್ಲಿ ಸಿಎಂ ಬದಲಾವಣೆಯ ಕುರಿತಂತೆ ಜೋರಾದ ಜಟಾಪಟಿಗಳು ಸಾಗ್ತಾ ಇದೆ, ಜೋರಾದ ಚರ್ಚೆಗಳು ಆಗ್ತಾ ಇದೆ. ಇದರ ಬೆನ್ನಲ್ಲೇ ಒಂದು ಕಡೆ ಸಿಎಂ ಸಿದ್ದರಾಮಯ್ಯನವರು ಸಿಎಂ ಆಗಿ ಮುಂದುವರಿಬೇಕು ಅಂತ ಹೇಳಿ ಆಪ್ತ ಶಾಸಕರು ಹರಸಾಹಸವನ್ನ ಪಡ್ತಾ ಇದ್ರೆ, ಮತ್ತೊಂದು ಕಡೆ ಡಿಸಿಎಂ ಡಿ ಕೆ ಶಿವಕುಮಾರ್ ಸಿಎಂ ಆಗಬೇಕು ಅಂತ ಹೇಳಿ ಡಿ ಕೆ she ಬಣದ ಆಪ್ತರು ಕೂಡ ಲಾಭಿಯನ್ನ ನಡೆಸ್ತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ. ಆದ್ರೆ ಈಗ ಇನ್ನೊಂದು ಕಡೆ ಸಿಎಂ ರೇಸ್ನಲ್ಲಿ ಇದ್ದೀನಿ ಅಂತ ಹೇಳಿ ಕೆಲವು ನಾಯಕರು ಕೂಡ ಹೇಳಿಕೊಂಡು ಬಂದಿದ್ರು, ಅವರದೇ ಆಗಿರುವಂತಹ ಬಹಿರಂಗ ಹೇಳಿಕೆಗಳನ್ನ ಕೊಟ್ಟಿದ್ರು. ಇದಾದ ಬೆನ್ನಲ್ಲೇ ಇದೀಗ ದಲಿತ ಸಿಎಂ ಕೂಗಿನ ಬೆನ್ನಲ್ಲೇ ಮತ್ತೊಂದು ಕಡೆ ಎಡಬಲದ ಪೈಪೋಟಿಯು ಕೂಡ ಜೋರಾಗಿನೇ ಸಾಗ್ತಾ ಇದೆ. ಪರಮೇಶ್ವರ್ ತವರಿನಲ್ಲಿ ಕೆಎಚ್ ಮುನಿಯಪ್ಪ ಮುಂದಿನ ಸಿಎಂ ಅನ್ನುವಂತಹ ಘೋಷಣೆಗಳು ಕೂಡ ಕೇಳಿ ಬರ್ತಾ ಇದೆ. ಮುನಿಯಪ್ಪ ಮುಂದಿನ ಸಿಎಂ ಅಂತ ಹೇಳಿ ಅಭಿಮಾನಿಗಳು ಈ ರೀತಿಯಾದಂತಹ ಜೈಕಾರವನ್ನ ಹಾಕಿದ್ದಾರೆ.
ಮಹಾಸಭಾ ಅಧ್ಯಕ್ಷರು ಸರ್ ಹೊಸ ಅಧ್ಯಕ್ಷರು ತಿಳ್ಕೊಳ್ರಣ್ಣ. ಮಾದಿಗ ಮಹಾ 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 ಮಹಾಸಭಾ ಅಧ್ಯಕ್ಷರು ಸರ್ ಹೊಸ ಅಧ್ಯಕ್ಷರು ತಿಳ್ಕೊಳ್ರಣ್ಣ. ಮಾದಿಗ ಮಹಾ.